Chikodi Lok Sabha BJP ಅಭ್ಯರ್ಥಿ annasaheb jolle ಭರ್ಜರಿ ಮತಬೇಟೆ ಆರಂಭಿಸಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಸದಲಗಾ ಮತ್ತು ನಿಪ್ಪಾಣಿ ಪಟ್ಟಣದಲ್ಲಿ ಬಹಿರಂಗ ಸಮಾವೇಶ ನಡೆಸಿದರು. ಎರಡು ಸಮಾವೇಶದಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿದರು. ಈಗಾಗಲೇ ಚಿಕ್ಕೋಡಿ ಲೋಕಸಭೆಯ 8 ವಿಧಾನಸಭೆ ಮತಕ್ಷೇತ್ರದಲ್ಲಿ 6 ಬಹಿರಂಗ ಸಮಾವೇಶ ಮಾಡಿದ್ದಾರೆ. ಈ 6 ಸಮಾವೇಶದಲ್ಲೂ ಪಕ್ಷದ ಕಾರ್ಯಕರ್ತರು ಮತ್ತು ಜನರಿಂದ ಅಭೂತಪೂರ್ವ ಬೆಂಬಲ ಸಿಕ್ಕಿದೆ. ದೇಶಕ್ಕಾಗಿ ಮೋದಿ, ಮೋದಿಗಾಗಿ annasaheb jolle ಅವರನ್ನ ಗೆಲ್ಲಿಸುವಂತೆ ರಾಜ್ಯಸಭಾ ಸದಸ್ಯ ಪ್ರಭಾಕರ್ ಕೋರೆ, ಮಾಜಿ ಸಚಿವ ಲಕ್ಷ್ಮಣ್ ಸವದಿ, ಶಾಸಕರಾದ ಶಶಿಕಲಾ ಜೊಲ್ಲೆ, ಪಿ ರಾಜೀವ, ಎಂಎಲ್ಸಿ ಮಹಂತೇಶ್ ಕವಟಗಿಮಠ, ಮಾಜಿ ಶಾಸಕ ಸಂಜಯ್ ಪಾಟೀಲ್ ಮತಯಾಚನೆ ಮಾಡುತ್ತಿದ್ದಾರೆ.
15 ದಿವಸ ಟೈಮ್ ಸಿಕ್ಕರೂ ಕೂಡ ಬಹಳಷ್ಟು ಒಂದು ಜಿದ್ದಿನಿಂದ ಚುನಾವಣೆ ಮಾಡಿದೆ. ನಾವು ಮಧ್ಯೆ ಮುಟ್ಲಿಕ್ಕೆ ಆಗಲಿಲ್ಲ. ಬಹುತೇಕ ನಿಮ್ದು ಎಲ್ಲರದ್ದು ಆಸೆ ಇತ್ತು ಅಥವಾ ಎಲ್ಲ ಮುಖಂಡರ ಆಸೆ ಇತ್ತು, ನೀವು ವಿಧಾನಸಭೆಗೆ ಬೇಡ ಲೋಕಸಭೆಗೆ ಹೋಗ್ರಿ ಅಂತ ನಮ್ಮ ಆಸೆ ಇತ್ತು. ಅದರ ಪ್ರಕಾರ ನಾನು ಮತ್ತೊಮ್ಮೆ ತಮ್ಮ ಮುಂದೆ ಇವತ್ತು ಲೋಕಸಭಾ ಒಂದು ಅಭ್ಯರ್ಥಿಯಾಗಿ ಬಂದು ನಿಮಗೆ ನಾನು ಆಸೆ ಕೊಡ್ತೀರ ಅಂತ ನನಗೆ ಆಶ್ವಾಸನ. ಆದ ಕಾರಣ ಇವತ್ತು ಸದರ್ಗದ ಎಲ್ಲ ಬಂಧುಗಳು, ಎಲ್ಲ ಯುವಕರು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಅವರ ಕೆಲಸಕ್ಕಾಗಿ ನಾವು ಅವ್ರ ಜೊತೆಗಿರ್ತೇವೆ, ಅವರು ಕೂಡ ನಮ್ಮ ಜೊತೆಗೆ ಇನ್ನು ಮುಂದೆ ಮುಂದಿನ ದಿನ.
जसं अण्णासाहेबांना भारतीय जनता पक्षानं लोकसभेचं तिकीट दिलेलं आहे आणि मला विश्वास आहे की निपाणी मतदार संघातून तुम्ही जास्तीत जास्त लीड देणार आहे. जसं माझं एक कळकळीचं विनंती आहे की दुसऱ्यांदा 2018 मध्ये मला तुम्ही सगळे दिग्गज एका व्यासपीठावर होते, परंतु माझ्याबरोबर तुम्ही सामान्य कार्यकर्ते, सच्चे कार्यकर्ते.
कोशिश करते हैं, लेकिन आप जैसे बोले ऐसे 50,000 से एक भी वोट कम लीड नहीं देना। अन्ना साहेब जोल्ले को ऐसे जीत दिलाना, ऐसे जीत दिलाना, निप्पाणी का क्षेत्र का सभी मतदार ऐसे जीत दिलाना कि इलेक्शन के रिजल्ट के बाद सभी कांग्रेस वाले सोच देना, इसके बाद कौन सा भी इलेक्शन में।
ಎಷ್ಟೇ ಬ್ಯುಸಿ ಇದ್ದರೂ, ಏನೇ ಕೆಲಸಗಳಿದ್ರು ಫಸ್ಟ್ ಹೋಗಿ ಎಲ್ಲರೂ ತಪ್ಪದೆ ಮತ ಚಲಾಯಿಸಿ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ.
ನಮ್ಮ ಸರ್ಕಾರ ನಮ್ಮ ಹಕ್ಕು. ಸೊ ಹಾಗಾಗಿ MP elections ಬರ್ತಾ ಇದೆ, ನಾನು ವೋಟ್ ಮಾಡ್ತಾ ಇದ್ದೀನಿ, ನೀವು ಸಹ ವೋಟ್ ಮಾಡಿ ಈ ಒಂದು ಜವಾಬ್ದಾರಿನ ಸರಿಯಾಗಿ ನಿಭಾಯಿಸ್ಕೊಳ್ಳಿ. TV5 ಅಭಿಯಾನದಲ್ಲಿ ನಾನು ಸಹ ಕೈ ಜೋಡಿಸ್ತಾ ಇದ್ದೀನಿ, ನೀವು ಸಹ ಕೈ ಜೋಡಿಸಿ. ಎಲ್ರಿಗೂ ಒಳ್ಳೆಯದಾಗಲಿ.
ಮತ ಚಲಾಯಿಸಿ, ನಮ್ಮ ಮತ ನಮ್ಮ ಹಕ್ಕು. ಇದು TV5 ಕಳಕಳಿ.